ಗಾಯ್ಸ್, ನಿಮಗೆಲ್ಲ ಹೇಳಿದ್ನಲ್ಲ ಅವರೆಕಾಳು ಕುಂಬಳಕಾಯಿ ಹಾಕಿ ಪಲ್ಯ ಮಾಡಿದ್ದು ಅಂತ. ಅವರೆಕಾಳು ಪಲ್ಯ, ಚಪಾತಿ. ಗಾಯ್ಸ್, ಇವತ್ತು ಶುಕ್ರವಾರದ್ದು ಲಂಚು ಅನ್ನ, ಹೀರೆಕಾಯಿ ಬಜ್ಜಿ. ಒಂದು ಹೀರೆಕಾಯಿ ತೊವೆ, ಹೀರೆಕಾಯಿ ಮಸಿದು ಅಂತಾರಲ್ಲ ಆ ಥರದ್ದು ಸಿಂಪಲ್ ಸಾರದು. ಇದು ಬಾಳೆ ದಿಂಡು ಪಲ್ಯ, ಇದು ನೀರು. ಗೈಸ್, ಏನು ಗೊತ್ತಾ, ನನಗೆ ಕಾಲು ಪೇಯ್ನ್ ಆಗ್ತಿತ್ತಿದ್ದು ಟೈಲ್ಸ್ ಮಜಾಕಿರೋದ್ರಿಂದ ಕಾಲೆಲ್ಲ ಪೇಯ್ನ್ ಬರುತ್ತೆ. ಅದಕ್ಕೆ ಒಳಗಡೆನೆ ಹಾಕುವಂಥ ಚಪ್ಪಲಿನ ತೊಗೊಂಡಿದ್ದೀನಿ. ಇದನ್ನು ನೋಡಿ ಕೆಲವರು ಏನು ಒಳಗಡೆನೆ ಹಾಕ್ಕೊತಾರೆ ಚಪ್ಪಲಿ ಅಂತ ಬೈಕೋಬೋದು. ಬಟ್ ಇದು ಒಳಗಡೆನೆ ಹಾಕುವಂಥ ಚಪ್ಪಲಿ, ಹೊರಗಡೆ ಬೇರೆ ಇದೆ.
ಒಂದ್ ಕಡೆ ಬಂದು ನಿಂತ್ಕೊಬೇಕು.
ಕಾಲು ಪೇಯ್ನಿಗೆ ಅಂತ ತೊಗೊಂಡಿರೋ ಚಪ್ಪಲಿ. ಟೈಲ್ಸು ಮಾರ್ಬಲ್ಸಿಗೆಲ್ಲ ಯೂಸ್ ಮಾಡಿದ್ರೆ ಒಳ್ಳೆಯದು. ಗೈಸ್, ಇದೇನು ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಲಿಪ್ ಬಾಮ್ ಹಚ್ತಿದ್ದೆ. ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಇವಾಗಲೇ ನಾನು ಲಿಪ್ ಬಾಮ್ ತೊಗೊಂಡಿರೋದು. ಇಷ್ಟು ವರ್ಷ ನಾನು ಅದು ಯೂಸ್ ಮಾಡ್ತಿರ್ಲಿಲ್ಲ. ಈಗ ಲಿಪ್ಸ್ಟಿಕ್ಕನ್ನು ನಾನು ಕಡಿಮೆ ಮಾಡಿದ್ದೀನಿ ಹಚ್ಚೋಕ್ಕೆ. ಹಾಗಾಗಿ ನಿಜವಾಗ್ಲೂ ಕೆಲಸಗಳ ಮಧ್ಯೆ ಏನು ಕೆಲಸ ಇರ್ತವೆ ಗೊತ್ತಾ, ಹಾಗಾಗಿ ಮಾಡೋಕ್ಕೆ ಆಗ್ತಾಯಿಲ್ಲ ವೀಡಿಯೋಸ್ಗಳನ್ನ. ಏನು ಕಂಟೆಂಟ್ ಕೊಡೋದು ಅಂತ ಬೋರಿಂಗ್ ಅನಿಸುತ್ತೆ. ಏನು ಹೇಳೋದಂದರೆ ಇವತ್ತು ಏನು ಮಾತಾಡ್ತೀನಿ ಅಂದರೆ ನ್ಯೂಮರಾಲಜಿ, ಸಂಖ್ಯಾಶಾಸ್ತ್ರದ ಬಗ್ಗೆ ಮಾತಾಡೋಣ ಅಂತ. ಏನಂದರೆ ನಂದು 1 5 1 + 5 ಕೂಡಿದ್ರೆ 6 ಬರುತ್ತಲ್ವ. 6ಗೆ ಸಪೋರ್ಟ್ ಮಾಡೋವಂಥ ನಂಬರ್ಗಳು, 6ನ ಲಕ್ಕಿ ನಂಬರ್ಗಳು 2 6 5 9, ಇಷ್ಟು ನಂಬರ್ಗಳು ನನಗೆ ಚೆನ್ನಾಗಿ ಆಗಿ ಬರ್ತವೆ. ಅದು ನಿಜ ಕೂಡ. ನನಗೆ 9 ಅವರು ಫ್ರೆಂಡ್ಸು, 9 ಅವರು ನನಗೆ ಆ್ಯಕ್ಚುಲಿ ಫ್ರೆಂಡ್ಸ್ ಇರೋದು. 9 ಕೂಡ ನನ್ನ ನೋಡಿದ್ರೆ ಅವ್ರಿಗೇನೋ ಕನ್ಸರ್ನೋ ಅಥವಾ ಅದೇನೋ ಗೊತ್ತಿಲ್ಲ, ಮಿಕ್ಸ್ಡ್ ಫೀಲಿಂಗು ಏನೋ ಗೊತ್ತಿಲ್ಲ. 9 ಪರವಾಗಿಲ್ಲ, ಓಕೆ ಓಕೆ ಓಕೆ.
ಸಪೋರ್ಟ್ ಮಾಡ್ತವೆ ಅಂತ ನಾನು ಅನ್ಕೊತೀನಿ. ಅದು ಆಗಿದೆ ಕೂಡ. ನ್ಯೂಮರಾಲಜಿನ ನಾನು ನಂಬ್ತೀನಿ. ಆಮೇಲೆ ನಾನು ರೋಪೋತ್ಸವದಲ್ಲಿದ್ದಾಗ ನನಗೆ ದುಡ್ಡು ಅಲ್ಲಿ ಹೆಂಗೆ ತೊಗೊಳ್ಳೋದು ಅಂತಲೂ ಕೂಡ ಗೊತ್ತಿರಲಿಲ್ಲ. ನಮಗೆ ಗೊತ್ತಿರೋರ ಹತ್ರ ನಾನು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡ್ರು ಯಾರೂ ಕೂಡ ಹೇಳ್ತಿರ್ಲಿಲ್ಲ. ನಮ್ಮ ಹತ್ರ ದುಡ್ಡು ಇಸ್ಕೊತಾರೆ ಅಷ್ಟೇ ಹೊರತು ಹೆಂಗಿದೆ ಅಂದರೆ ಜನ, ಈ ಸಮಾಜ ಯಪ್ಪ, ಕಲಿಬೇಕು ನಮ್ಮಂಥವ್ರ ಪಾಠಗಳು. ನಮ್ಮ ಹತ್ರ ದುಡ್ಡು ಇಸ್ಕೊತಾರೆ ಆಯಿತಾ, ಅವ್ರ ಹತ್ರ ನಾವು ಹೋಗಿ ಏನಾದರೂ, ನಾನಂತೂ ರಾಂಗ್ ವೇನಲ್ಲಂತೂ ಯಾರ ಹತ್ರನೂ ಹೋಗಲ್ಲ ಬಿಡು. ಒಳ್ಳೆ ರೂಟಲ್ಲಿದ್ದೇ ನಮ್ಮನ್ನು ಎಷ್ಟೊಂದು ಜನಗಳು ಬ್ಲೇಮ್ ಮಾಡೋದು, ನಮ್ಮ ಬಗ್ಗೆ ಅವರೇ ಅವರೇ ಊಹೆ ಮಾಡಿಕೊಂಡು ಅದನ್ನು ಪೋಟ್ರೆ ಮಾಡೋದು ಹಂಗೆಲ್ಲ ಮಾಡ್ತಾರೆ. ಇನ್ನು ನಾವು ರಾಂಗ್ ವೇನಲ್ಲಿ ಹೋದ್ರೆ ಇನ್ಯಾವ ಥರ ಮಾಡ್ಬೋದು ಯೋಚನೆ ಮಾಡು. ನಮ್ಮ ಹತ್ರ ದುಡ್ಡು ಇಸ್ಕೊಂಡಿರ್ತಾರೆ ಆಯಿತಾ, ಏನೋ ನಮಗೊಂದು ಹೆಲ್ಪ್ ಆಗಲಿ ಅಂದ್ಬಿಟ್ಟು, ನಮಗೇನು ಗೊತ್ತಿರಲ್ವಲ್ಲ ಹೆಂಗೆ ದುಡ್ಡು ತೊಗೊಳ್ಳೋದು ಅಂತ ನಾನು ಎಲ್ಲರ ಹತ್ರ ಕೇಳಿದೆ. ಆ್ಯಕ್ಚುಲಿ ನಾನು ರೋಪೋತ್ಸವದಲ್ಲಿದ್ದಾಗ ಯಾರೂ ನನಗೆ ಹೆಲ್ಪ್ ಮಾಡಲಿಲ್ಲ. ಅಂದರೆ ಹೆಲ್ಪ್ ಮಾಡಿದ್ದು ಒಂದೇ ಒಬ್ಬಳೇ ಅಂದರೆ ಅಪ್ಪುಗೌಡ ಅಂತ ಇದ್ಲು, ಅವಳ ಹೆಸರು ಚೈತ್ರ ಅಂತ. ಅವಳು ID name ಬಂದು ಅಪ್ಪುಗೌಡ ಅಂತ ಅವಳು ಹಾಕ್ಕೊಂಡಿದ್ದು. ಅವಳು ಪಾಪ ನಂಗೆ ಹೆಲ್ಪ್ ಮಾಡಿದ್ಲು, ಹೆಂಗೆ ದುಡ್ಡು ತೊಗೊಳ್ಳೋದು ಏನು ಅಂತ. ನಾವು ಅದ್ರಲ್ಲಿ ಅರ್ನು ಮಾಡಿದ್ರೂ ಕೂಡ ನಮ್ಗೆ ದುಡ್ಡು ತೊಗೊಳ್ಳಿಲ್ಲ ಅಂದರೆ ವೇಸ್ಟೇ ಅಲ್ವಾ. ಪಾಪ ಅವಳು ನನಗೆ ಹೆಂಗೆ ದುಡ್ಡು ತೊಗೊಳ್ಳೋದು ಅಂತ ಹೇಳಿದ್ಲು. ಅಲ್ಲಿ ಏನು ಇನ್ಬಾಕ್ಸ್ ಇರಲಿಲ್ಲ ರೋಪೋತ್ಸವದಲ್ಲಿ. ಮೇ ಬಿ ಮೋಬಿ ಆ್ಯಪ್ ಅಂತ ಇತ್ತು, ಅದರಲ್ಲ ಅಥವಾ ಟಿಕ್ಕಿಲ್ಲ ಎಲ್ಲೋ ಮಾತಾಡ್ಕೊಂಡ್ವಿ ಅನಿಸುತ್ತೆ ನಾವು. ಅದರಲ್ಲಿ ಪಾಪ ಅವಳು ಹೇಳಿದ್ಲು. ಅದಕ್ಕೆ ಅಪ್ಪು ಗೌಡಂಗೆ, ಚೈತ್ರಂಗೆ thanks, thanks to Chaitra. ಯಾಕಂದರೆ ಗ್ರ್ಯಾಟಿಟ್ಯೂಡ್ ಇರಬೇಕಲ್ಲ, ಯಾರಿಂದ ನಮಗೆ ಹೆಲ್ಪ್ ಆಗಿದೆ ಅಂತ. ಅವಳದು ಡೇಟ್ ಆಫ್ ಬರ್ತ್ ಕೂಡ 20 ಅನಿಸುತ್ತೆ ಮೇ ಬಿ. ಅವಳು ಹಿಂಗೆ ಏನಾದರೂ ಅವಳದು ಪರ್ಸ್ನಲ್ ಏನು ಶೇರ್ ಮಾಡ್ತಿರ್ಲಿಲ್ಲ. ನಾನು ಏನು ಮಾಡ್ಬೋದು ಸಿಸ್ ಹೇಳಿ, ನಾನು ಏನಾದರೂ ನಾನು ಟಿಪ್ ಅದು ಇದು ಹೇಳ್ತಿದ್ನಲ್ಲ, ನಾನು ಏನು ಮಾಡ್ಬೋದು ಹೇಳಿ ಸಿಸ್, ನಾನು ಮಾಡ್ತೀನಿ ಅಂದಾಗ ಅವ್ರದ್ದು ಬರ್ಡೇ ಡೇಟೆಲ್ಲ ಹಾಕ್ಕೊಳ್ಳೋರಲ್ವ ಅವ್ರ ಪೋಸ್ಟಲ್ಲಿ 20 ಅನಿಸುತ್ತೆ ಮೇ ಬಿ. ಹಾಗಾಗಿ 2 ನೋಡಿ, 2 ಹೆಂಗೆ 6ಕ್ಕೆ ಸಪೋರ್ಟ್ ಮಾಡುತ್ತೆ ಹಂಗೆ. ನಿಜ 2 2ಕ್ಕೆ 6 ಸಪೋರ್ಟ್ ಮಾಡುತ್ತೆ, 6ಕ್ಕೆ 2 ಸಪೋರ್ಟ್ ಮಾಡುತ್ತೆ. ಗೊತ್ತಿರೋದನ್ನೇ ಹೇಳ್ಬೇಕಲ್ವ, ನಾವು ನಮ್ಮ ಮನೆಯಿಂದ ಏನು ದುಡ್ಡು ಕೊಡಲ್ಲ. ಏನಂದರೆ ನನಗೆ ದುಡ್ಡು ಕೆಲವರು ದುಡ್ಡಿಸ್ಕೊಂಡು ಮೋಸ ಮಾಡಿರ್ತಾರಲ್ಲ, ಅವ್ರಿಗೆ ಯಾವ ದೇವಸ್ಥಾನಕ್ಕೆ ಹೋದರೆ ಆ ದುಡ್ಡು ಬರುತ್ತೆ ಅಂತ ಅಲ್ಲಿಗೆ ಹೋಗಿ ಒಂದು ದಿವಸ ವೀಡಿಯೋ ಮಾಡ್ತೀನಿ. ಕಂಡವ್ರು ದುಡ್ಡಿಸ್ಕೊಂಡು ಮಜಾ ಮಾಡ್ದಂಗಲ್ಲ, 10 ಪಟ್ಟು ನಿಮ್ಮ ದುಡ್ಡು ಹೋಗುತ್ತೆ. ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನು ಕೊಟ್ಟಿರ್ತಾರೆ ನಿಮ್ಮ ಟೈಮಿಗೆ, ಅದನ್ನು ನೀವು ಸುಳ್ಳು ಹೇಳ್ಕೊಂಡು ಅದಕ್ಕೆ ಇದಕ್ಕೆ ಅಂದ್ಕೊಂಡು ಇದು ಮಾಡಿದ್ರೆ ನಿಜವಾಗ್ಲೂ ನಿಮಗೆ ಒಳ್ಳೆಯದಾಗಲ್ಲ. ಅದರ 10 ಪಟ್ಟು ದುಡ್ಡನ್ನು ಕಳ್ಕೊತೀರ.